ಎಲ್ರಿಗೂ ನಮಸ್ತೆ. ಇವತ್ತು ನಾವು ಪೋಷನ್ ಟ್ರ್ಯಾಕರ್ನಲ್ಲಿ ಬೆನಿಫಿಷಿಯರಿನ ಎಂಟ್ರಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಫಲಾನುಭವಿಗಳನ್ನು ಯಾವ ರೀತಿ ಎಂಟ್ರಿ ಮಾಡಬೇಕು ಅಂತ. ಮೊದಲನೇದಾಗಿ ಈ ಸ್ಕ್ರೀನನ್ನು ನೋಡ್ಕೊಳ್ಳಿ, ಏನೇನು ಬರುತ್ತೆ ಅಂತ. Beneficiaries, daily tracking, home visit ಅಂತ. ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, register beneficiary, verify mobile, upcoming beneficiary changes, stock register, family survey, referral register, beneficiary vaccination, identify father or guardian Aadhaar, migrated out profiles, ಇಲ್ಲಿ ಡ್ಯಾಶ್ ಬೋರ್ಡು, MPR. ಮತ್ತು ಇಲ್ಲಿ ಕೆಳಗಡೆ ನೀವು ನೋಡ್ಬೋದು home, beneficiaries, daily tracking, home visits, more ಅಂತ ಇದೆ. ಮೊದಲನೇದಾಗಿ ನಾವು ರಿಜಿಸ್ಟರ್ ಬೆನಿಫಿಷಿಯರಿನ ಯಾವ ರೀತಿ ಮಾಡೋದು ಅಂತ ತಿಳಿದುಕೊಳ್ಳೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಲೆಕ್ಟ್ ಬೆನಿಫಿಷಿಯರಿ ಟೈಪ್ ಅಂತ ಬರುತ್ತೆ. ಪ್ರೆಗ್ನೆಂಟ್ ವುಮನ್ನ ಎಂಟ್ರಿ ಮಾಡ್ತಿದ್ದೀರಾ ಅಥವಾ ಲ್ಯಾಕ್ಟೇಟಿಂಗ್ ಮದರ್ಸ್ನ ಎಂಟ್ರಿ ಮಾಡ್ತಿದ್ದೀರಾ, 0ರಿಂದ 6 ತಿಂಗಳ ಮಗುನ ಎಂಟ್ರಿ ಮಾಡ್ತಿದ್ದೀರಾ, ಅಥವಾ 6 ತಿಂಗಳಿಂದ 3 ವರ್ಷದ ಮಗುವನ್ನು ಎಂಟ್ರಿ ಮಾಡ್ತಿದ್ದೀರಾ, ಅಥವಾ 3ರಿಂದ 6 ವರ್ಷದ ಮಗುವನ್ನು ಎಂಟ್ರಿ ಮಾಡ್ತಿದ್ದೀರಾ ಅಂತ ಅದು ಕೇಳುತ್ತೆ. ಮೊದಲನೇದಾಗಿ ನಾವು ಪ್ರೆಗ್ನೆಂಟ್ ವುಮೆನ್, ಗರ್ಭಿಣಿಯನ್ನು ಎಂಟ್ರಿ ಮಾಡಬೇಕಾದ್ರೆ ಏನೇನೆಲ್ಲ ಎಂಟ್ರಿ ಮಾಡಬೇಕು ಅಂತ ನೋಡೋಣ. ಫಸ್ಟ್ನೇದಾಗಿ ಪ್ರೆಗ್ನೆಂಟ್ ವುಮೆನ್ನ ಎಂಟ್ರಿ ಮಾಡಬೇಕಾದ್ರೆ ಫಸ್ಟಿಗೆ ಇಲ್ಲಿ ನೇಮ್ ಆಫ್ ಪ್ರೆಗ್ನೆಂಟ್ ವುಮೆನ್ ಅಂತ ಕೇಳುತ್ತೆ. ನೀವು ಯಾವಾಗಲೂ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಹೆಸರನ್ನು ಇಲ್ಲಿ ನೋಂದಣಿ ಮಾಡಬೇಕು. ನೇಮ್ ಇನ್ your language, ಕನ್ನಡದಲ್ಲಿ ಅವರ ಹೆಸರನ್ನು ಇಲ್ಲಿ ಹಾಕಬೇಕು. ಹಸ್ಬೆಂಡ್ ನೇಮ್, ಅವ್ರ ಗಂಡನ ಹೆಸರನ್ನು ಹಾಕಬೇಕು. ನೆಕ್ಸ್ಟು ಆಧಾರ್ ನಂಬರ್, ಇಲ್ಲಿ ಪ್ರೆಗ್ನೆಂಟ್ ವುಮೆನ್ನ ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕು. ಅಲ್ಲಿ ನೀವು ನೋಡ್ಬೋದು, ಸ್ಟಾರ್ ಮಾರ್ಕ್ ರೆಡ್ಡಲ್ಲಿ ಕೊಟ್ಟಿರೋದ್ರಿಂದ ಇದು ಕಂಪಲ್ಸರಿಯಾಗಿ ಎಂಟ್ರಿ ಮಾಡಲೇಬೇಕು, ಮ್ಯಾಂಡೇಟರಿ ಆಗಿರುತ್ತೆ. ಆಧಾರ್ ನಂಬರ್ ಕೂಡ ಕಡ್ಡಾಯವಾಗಿರುತ್ತೆ. ಆಭಾ ID ಅಂತ ಕೇಳಿದ್ದಾರೆ, ಅಂದರೆ ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಅಂತ. ಅವ್ರದ್ದು ಮಾಹಿತಿ ಇದ್ದರೆ ಅದನ್ನು ಕೂಡ ನೀವು ಎಂಟ್ರಿ ಮಾಡ್ಬೋದು, ಅದೇನು ಕಂಪಲ್ಸರಿ ಇಲ್ಲ. ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಅಂತ. ನೆಕ್ಸ್ಟು ಡೇಟ್ ಆಫ್ ಬರ್ತ್, ಇದು ಕೂಡ ಕಂಪಲ್ಸರಿಯಾಗಿ ಎಂಟ್ರಿ ಮಾಡಬೇಕು. ನೀವು ಎಲ್ಲೆಲ್ಲಿ ಈ ಥರ ಸ್ಟಾರ್ ಮಾರ್ಕ್ ರೆಡ್ಡಲ್ಲಿದೆ ಅದೆಲ್ಲ ಕೂಡ ಕಂಪಲ್ಸರಿ ಅಂತ. ಗರ್ಭಿಣಿಯ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. ಮೊಬೈಲ್ ನಂಬರ್ ಕೂಡ ಕಡ್ಡಾಯವಾಗಿರುತ್ತೆ. ಇಲ್ಲಿ ಕೆಟಗರಿ ಇದೆಯಲ್ಲ, ಸೆಲೆಕ್ಟ್ ಅಂತ ನಿಮಗೆ ಕಾಣ್ತಿದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ SC, ST, other, ಅವರು ಯಾವ ಕೆಟಗರಿ ಬರ್ತಾರೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. Is this your first pregnancy, ಇದು ಅವರ ಮೊದಲ ಗರ್ಭಧಾರಣೆನ ಅಂತ ಕೇಳುತ್ತೆ. ಎಸ್ ಅಥವಾ ನೋ. ಫಸ್ಟ್ನೇ ಗರ್ಭಧಾರಣೆ ಆಗಿದ್ದರೆ ಎಸ್ ಅಂತ ಕೊಡ್ರಿ, ಎರಡನೇದು ಮೂರನೇದು ಆಗಿದ್ದರೆ ನೋ ಅಂತ ಕೊಡ್ರಿ. Has there been a miscarriage before, ಇದಕ್ಕಿಂತ ಮುಂಚೆ ಯಾವಾಗಾದರೂ ಅವ್ರಿಗೆ ಗರ್ಭಪಾತ ಆಗಿದೆಯಾ ಅಂತ ಕೇಳ್ತಿದೆ. ಆಗಿದೆ ಅಂದರೆ ಎಸ್ ಅಂತ ಕೊಡ್ರಿ, ಇಲ್ಲ ಅಂದರೆ ನೋ ಅಂತ ಕೊಡ್ರಿ.
Last menstrual period, ಕೊನೆಯ ಮುಟ್ಟಿನ ದಿನಾಂಕ ಅವರ ತಾಯಿ ಕಾರ್ಡಲ್ಲಿರುತ್ತೆ, ಅದನ್ನು ನೋಡಿ ಎಂಟ್ರಿ ಮಾಡಿ. ರೆಸಿಡೆಂಟ್ ಟೈಪ್ ಪರ್ಮನೆಂಟ್ ಅಥವಾ ಟೆಂಪೊರರಿ, ಅವರು ತಾತ್ಕಾಲಿಕ ನಿವಾಸಿನ ಅಥವಾ ಪರ್ಮನೆಂಟಾಗಿ ನಿಮ್ಮ ಅಂಗನವಾಡಿ ಕೇಂದ್ರದ ವ್ಯಾಪ್ತಿಗೆ ಬರೋರಾ ಅಂತ ಕೇಳುತ್ತೆ. ಯಾವ್ದು ಸೆಲೆಕ್ಟ್ ಮಾಡಿ, ಪರ್ಮನೆಂಟ್ ಅಂದರೆ ಪರ್ಮನೆಂಟ್ ಸೆಲೆಕ್ಟ್ ಮಾಡಿ, ಟೆಂಪ್ರರಿ ಅಂದರೆ ಟೆಂಪರರಿ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಟ್ಟರೆ ಗರ್ಭಿಣಿಯ ಎಂಟ್ರಿ ಆಗುತ್ತೆ. ನೆಕ್ಸ್ಟ್ ಬಾಣಂತಿಯನ್ನು ಎಂಟ್ರಿ ಮಾಡಬೇಕಾದ್ರೆ ಯಾವ್ಯಾವ ಮಾಹಿತಿಯನ್ನು ಕೇಳುತ್ತೆ ಅಂತ ನೋಡ್ತಾ ಹೋಗೋಣ. ಲ್ಯಾಕ್ಟೇಟಿಂಗ್ ಮದರ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೇಮ್ ಆಫ್ ಲ್ಯಾಕ್ಟೇಟಿಂಗ್ ಮದರ್, ಬಾಣಂತಿಯ ಹೆಸರು, ನೇಮ್ ಇನ್ your language, ಅವರ ಹೆಸರನ್ನು ಕನ್ನಡದಲ್ಲಿ ನೋಂದಣಿ ಮಾಡಬೇಕು. ಹಸ್ಬೆಂಡ್ ನೇಮ್ ಸೇಮ್, ನೀವು ಗರ್ಭಿಣಿನ ಯಾವ ರೀತಿ ಎಂಟ್ರಿ ಮಾಡ್ತೀರೋ ಅದೇ ಥರ ಬಾಣಂತಿಯನ್ನು ಕೂಡ ಎಂಟ್ರಿ ಮಾಡೋದು. ಆಧಾರ್ ನಂಬರ್ ಕಂಪಲ್ಸರಿ. ಇಲ್ಲಿ ಆಕೆಯ ಬಾಣಂತಿ ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕು. ಆಭಾ ID ಇದ್ದರೆ ಎಂಟ್ರಿ ಮಾಡಿ. Date of birth, mobile number, ಇಲ್ಲಿ ಡೆಲಿವರಿ ಡೇಟ್, ಆಕೆಯ ಡೆಲಿವರಿ ಡೇಟ್ ಏನಿದೆ ಅದನ್ನು ಹಾಕಿ. ನೆಕ್ಸ್ಟ್ ಕೆಟಗರಿ ಸೇಮ್ SCನ STನ ಅಥವಾ ಅದರ್, ಉಳಿದ ಯಾವುದೇ ಕ್ಯಾಸ್ಟ್ ಬಂದರೂ ಕೂಡ ಅದರ್ಸ್ ಅಂತ ಎಂಟ್ರಿ ಮಾಡಿ. ನೆಕ್ಸ್ಟು ಇನ್ಫ್ಯಾಂಟ್ ಜೆಂಡರ್, ಯಾವ ಮಗು ಜನನ ಆಗಿದೆ, ಮೇಲ್ ಅಥವಾ ಫೀಮೇಲ್. ಇಲ್ಲೂ ಕೂಡ ಅಷ್ಟೇ ರೆಸಿಡೆಂಟ್ ಟೈಪ್ ಪರ್ಮನೆಂಟಾ ಟೆಂಪರರಿ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಸಬ್ಮಿಟ್ ಕೊಟ್ಟರೆ ನೀವು ಗರ್ಭಿಣಿ ಮತ್ತು ಬಾಣಂತಿಯನ್ನು ಯಾವ ರೀತಿ ಎಂಟ್ರಿ ಮಾಡೋದು ಅಂತ ತಿಳಿಯುತ್ತೆ ನಿಮಗೆ. ನಿಮಗೆ ಇಂಗ್ಲೀಷ್ ಭಾಷೆ ಕಷ್ಟ ಆದರೆ ಇಲ್ಲಿ ಕೆಳಗಡೆ ಮೋರ್ ಅಂತ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಫುಲ್ ಕೆಳಗಡೆ ಬಂದರೆ ಇಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಇದೆ. ಅಲ್ಲಿಗೆ ಹೋಗಿ ಇಲ್ಲಿ 6ನೇ ಆಪ್ಷನ್ ಕನ್ನಡ ಅಂತಿದೆ, ಕನ್ನಡ ಕೊಟ್ಟು ಕನ್ಫರ್ಮ್ ಅಂತ ಕೊಡಿ. ಆವಾಗ ಎಲ್ಲನೂ ಕೂಡ ಕನ್ನಡದಲ್ಲಿ ಚೇಂಜ್ ಆಗುತ್ತೆ ಈ ರೀತಿ. ಆವಾಗ ಇಲ್ಲಿ ಮನೆ ಅಂತ ಕಾಣುತ್ತಲ್ಲ, ಅಲ್ಲಿಗೆ ಬಂದುಬಿಟ್ಟು ಫಲಾನುಭವಿಯನ್ನು ನೋಂದಾಯಿಸಿ ಅಂತ ಇದೆ. ಅಲ್ಲಿ ಗರ್ಭಿಣಿ ಮಹಿಳೆಯರನ್ನ ಆಯ್ಕೆ ಮಾಡಿದ್ರೆ ನಿಮಗೆಲ್ಲ ಮಾಹಿತಿ ಕೂಡ ಕನ್ನಡದಲ್ಲೇ ಸಿಗುತ್ತೆ. ಗರ್ಭಿಣಿ ಮಹಿಳೆಯ ಹೆಸರು, ಅವರ ನಿಮ್ಮ ಭಾಷೆಯಲ್ಲಿ ಅಂದರೆ ಕನ್ನಡದಲ್ಲೇ ನಾವು ಹಾಕಬೇಕಲ್ವ. ಗಂಡನ ಹೆಸರು, ಆಧಾರ್ ಸಂಖ್ಯೆ, ಆಭಾ ID, ಹುಟ್ಟಿದ ದಿನಾಂಕ, ಮೊಬೈಲ್ ಸಂಖ್ಯೆ, ವರ್ಗ, ಇಲ್ಲೆಲ್ಲ ಕೂಡ ನಿಮಗೆ ಕನ್ನಡದಲ್ಲೇ ಸಿಗುತ್ತೆ. ಈ ರೀತಿ ನಾವು ಕನ್ನಡ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ಕನ್ನಡದಲ್ಲೂ ಕೂಡ ಎಂಟ್ರಿ ಮಾಡ್ಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದರಲ್ಲಿ ನೀವು ಈ ರೀತಿ ಗರ್ಭಿಣಿ ಮತ್ತು ಬಾಣಂತಿಯನ್ನು ಎಂಟ್ರಿ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು 0ರಿಂದ 6 ತಿಂಗಳ ಮಗು, 6 ತಿಂಗಳಿಂದ 3 ವರ್ಷದ ಮಗು ಮತ್ತು 3 ವರ್ಷದಿಂದ 6 ವರ್ಷದ ಮಕ್ಕಳನ್ನು ಯಾವ ರೀತಿ ನೋಂದಣಿ ಮಾಡಬೇಕು ಪೋಷನ್ ಟ್ರ್ಯಾಕರಲ್ಲಿ ಎಂಬುದನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.